आंखों के सपने लेके चले, उम्मीदों को देखो कैसे नए पंख लगे। तीन रंग में रंगा तिरंगा, शान से है लहराया। भारत माँ के माथे पर फिर से मुकुट सजाया, फिर से मुकुट सजाया।
आंखों से छलके सपने सच करके दिखलाए हैं, देश का परचम लहरा कर आगे बढ़ते आए हैं। नई उमंग है, नई तरंग है, आशा के दीप जलाए हैं। बढ़ना हर उम्मीद के पार, नए भारत की यही पुकार।
फिर एक बार,
एक बार,
वणी एक दफो।
फिर एक बार मोदी सरकार, फिर एक बार मोदी सरकार, फिर एक बार मोदी Anand, pamphlet pamphlet.
ಕೊಟ್ಟು ಇದು ಮಾಡಿ.
ಅಧ್ಯಕ್ಷರುಗಳೇ, ಉಪಾಧ್ಯಕ್ಷರುಗಳೇ ಮತ್ತು ಎಂ ಜಿ ಮಾರ್ಕೆಟ್ ನ ಪದಾಧಿಕಾರಿಗಳೇ, ನಿಜವಾಗ್ಲೂ ನಮ್ ದೇವೇಂದ್ರ ಸರ್ ಹೇಳಿದ್ರಲ್ಲಿ ಅರ್ಥ ಆಯ್ತು. ದೇವೇಂದ್ರ ಸರ್ ಸೊಲ್ಲೋದ್ರಿಂದ ಅವ್ರ ಅರ್ಥ ಆಯ್ತು. ಇದು அஞ்சு வருஷத்து இல்ல பத்து வருஷத்து ஒரு ப்ராப்ளம் இல்லை இல்லை சார். இது வந்துட்டு இருபத்தேழு வருஷம் ஒரு எம்பி இருந்தாரு, நம்ம ஆளு அஞ்சு வருஷம் இருந்தாரு. இதுக்கு முன்னால நிறைய தொழிலாளிங்க எம்எல்ஏ இருந்தாரு. ரூபக்கா கூட பத்து வருஷத்துக்கு இருந்து அஞ்சு வருஷம் ஆயிடுச்சு, இது ஆறாவது வருஷம் ரூபக்கா கூட எம்எல்ஏ ஆயிடுச்சு. ಉಣ್மையான சொல்லோன்னா ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ಮಾರ್ಕೆಟ್ ವಿಷಯನ ರಾಜಕೀಯಕ್ಕೆ ಬಳಸ್ಕೊಳ್ತೀರ, ನಿಜವಾಗ್ಲೂ ನಾನು ಮಾರ್ಕೆಟ್ ನ ಕುಟುಂಬದ ಜೊತೆ ನಿಲ್ತೀನಿ ಅಂತ ಯಾರ ರಾಜಕಾರಣಿನೂ ಹೇಳ್ತಾನೋ ಅವನೇ ನಿಜವಾದ ನಾಯಕ ಅಂತ ನಾನು ಭಾವ. ಇವತ್ತು ಸಮಸ್ಯೆಗಳು ಹದಿನೈದು ಇಪ್ಪತ್ತು ವರ್ಷದಿಂದ ಆಯ್ತೆ. K G F D notification ಆಗಕ್ ಮುಂಚೆ ಇಂದಲೂ ಈ ಸಮಸ್ಯೆಗಳಾಯ್ತೆ. K G F D notification ಆದ್ಮೇಲೆ ಈ ಸಮಸ್ಯೆಗಳನ್ನ ಹಲವಾರು ಬಾರಿ ತಾವು ಎಂ ಪಿ ಅವ್ರ ಹತ್ರ ಇರ್ಬೋದು, ಶಾಸಕರ ಹತ್ರ ಇರ್ಬೋದು, ತಾವೆಲ್ಲ ಚರ್ಚೆ ಮಾಡಿದ್ರೆ ಅದು ದೇವರಾಜ್ ಸರ್ ಹೇಳ್ತಾರಂತ ಇದುವರೆಗೂ ಸೊಲ್ಯೂಷನ್ ಬಂದಿಲ್ಲ ಅಂತ ಹೇಳ್ತಾರೆ. ನಾನೊಬ್ಬ ಮಣ್ಣಿನ ಮಗನಾಗಿ ಕೆ ಜಿ ಎಫ್ ಅಲ್ಲಿ ಇಟ್ಟಿರುವಂತ ಒಬ್ಬ ಮಣ್ಣಿನ ಮಗನಾಗಿ ನಾನು ಸುಳ್ಳು ಹೇಳಿ ಓಡೋ ಅಂತ ಓಡೋದ್ರೆ ಅದು ನನಗೂನು ಅವ್ರು ಬಂದಂತ ಹಣೆ ಪಟ್ಟೆನೆ ನನಗೂ ಬರುತ್ತೆ. ನನ್ನ ದೇವೇಂದ್ರ ಸರ್ ಅವರು ಒಂದ್ಸಲ ಪ್ರಾಮಾಣಿಕವಾಗಿ ನಮಗೆ ಸಹಾಯ ಮಾಡ್ಬೇಕು ಅನ್ನೋದಕ್ಕಿಂತ ಮಾರ್ಕೆಟ್ ಅವರ ಕ್ಷೇಮಾಭಿವೃದ್ಧಿಯಲ್ಲಿ ತಾವು ಪಾಲ್ಗೊಳ್ಬೇಕು ಅಂದಾಗ ನನ್ನ ಒಂದು ಪರ್ಸನಲ್ ಇಂಟ್ರೆಸ್ಟ್ ಅಲ್ಲಿ ನನ್ನ ಕೈಯಲ್ಲಿ ಏನಾಗ್ಬೇಕು ಅದನ್ನ ಪ್ರಯತ್ನ ಪಟ್ಟೆ ನಾನು. ಇಲ್ಲಿರೋರ್ಗೆಲ್ಲ ಯಾರಿಗೂ ಸಮಾಜನೂ ಗೊತ್ತೋ ಗೊತ್ತೋ ಗೊತ್ತಿಲ್ಲ. ಬರೋದಕ್ಕೆ ಬಸ್ ವ್ಯವಸ್ಥೆನೂ ಮಾಡಿದೆ. ಯಾಕಂದ್ರೆ ನಗರಾಭಿವೃದ್ಧಿ ಸಚಿವರು ಬೈರತಿ ಬಸವರಾಜ್ ಅವರು ಇದ್ದಾಗ ಅವ್ರ ಕೈಯಲ್ಲಿ ಆಯ್ತೆ ಇದು ಅವ್ರು ಮಾಡ್ಬೋದು ಅಂದಾಗ ನಾನು ಪ್ರಾಮಾಣಿಕವಾದ ಪ್ರಯತ್ನವನ್ನ ನನ್ನ ಮನಸ್ಸಾಕ್ಷಿಯಾಗಿ ನಾನು ಆ ಕೆಲಸವನ್ನ ಮಾಡಿದ್ದೆ.
ಗೊತ್ತು ತಮ್ಗೆಲ್ಲ, ರೈತರ ಮಕ್ಳ ಹತ್ರ ಏನು ಇಲ್ಲ, ಅಧಿಕಾರ ಇಲ್ಲ. ಪಾಪ ನಮ್ ದೇವರಾಜ್ ಸರ್ ಯಾರು ಏನ್ ಹೇಳಿದ್ರು ಗೊತ್ತಿಲ್ಲ, ಅವತ್ತು ಆ ಸಭೆಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಅದಾಯ್ತು. ನಂತರ ಹಲವಾರು ಬೆಳೆ ಬೆಳವಣಿಗೆಗಳಾಯ್ತು, ಏನಾಯ್ತು ಎತ್ತಾಯ್ತು ಅಂತ ಅದಾದ್ರು ಗೊತ್ತು. ನಾನ್ ನಿಮ್ಮಲ್ಲಿ ಕೈ ಎತ್ತಿ ಬೇಡ್ಕೊಳ್ತಾ ಇದ್ದೀನಿ, ಇದು ಒಂದು ಕ್ಷಣದಲ್ಲಿ ಒಬ್ಬ ಎಂ ಪಿ ಅಥವಾ ಒಬ್ಬ ಶಾಸಕರು ಮಾಡುವಂತ ಕೆಲಸನೇ ಆಗಿತ್ತು ಅಂತಂತ ಪಕ್ಷದಲ್ಲಿ ಶಾಸಕರಿರುವಂತವ್ರು ಇವಾಗ ನಮ್ ಪಕ್ಷದವ್ರಲ್ಲ, ಸರ್ಕಾರ ಇರೋದು ನಮ್ ಪಕ್ಷದಲ್ಲ. ಎಸ್, ನೀವು ಕೇಳಿದಂತ ಕ್ವಶನ್ಗೆ ಇವತ್ತು ಮಲ್ಲೇಶ್ ಬಾಬು ಅವ್ರು ಗೆದ್ದು ಅಥವಾ ಮಲ್ಲೇಶ್ ಬಾಬು ಅವ್ರ ಕ್ಯಾಂಡಿಡೇಟ್ ಬಂದು ನಮ್ಗೆ ಭರವಸೆ ಕೊಡ್ತಾರೆ ಅಂತಂದ್ರೆ, ನಿಮಗೆ ಸಂವಿಧಾನದ ಅಡಿಯಲ್ಲಿ ಕಾನೂನ ಚೌಕಟ್ಟಿನಲ್ಲಿ ದೇವೇಂದ್ರ ಸರ್ ಅರ್ಥ ಆಯ್ತಾ ಸರ್, ಲೀಗಲಿ ಅಥವಾ directly indirectly N D A government ಕಡೆಯಿಂದ ನಮ್ಮ ಎಂ ಪಿ ಅವ್ರು ಮಾತಾಡಿದ್ರೆ ಆಗತ್ತೆ ಅಂದ್ರೆ ನೀವು ಮಲ್ಲೇಶ್ ಬಾಬು ಅವ್ರನ್ನ ಕೇಳ್ಬೇಡಿ. ಮಲ್ಲೇಶ್ ಬಾಬು ಅವರು ಕೋಲಾರವರೇ, ಕೋಲಾರ ದೂರ ಇದ್ದಾರೆ, ನನ್ನ ಹತ್ರ ಬನ್ನಿ, ನಾನು ಮಲ್ಲೇಶ್ ಬಾಬು ಅವ್ರ ಹತ್ರ ಕುತ್ಕೊಂಡು ನಮ್ ಕೈಯಲ್ಲಿ ಆಗುವಂತ ಪ್ರಯತ್ನ ಪಟ್ಟು ನಿಮ್ಮ ಮುಂದೆ ಟ್ರಾನ್ಸ್ಪರೆಂಟ್ ಆಗಿ ಕೂತು ಮಾತಾಡುವಂತ ಒಂದು ಜವಾಬ್ದಾರಿನ ನಾನು ತಗೊಳ್ತೀನಿ ಅಂತ ಹೇಳ್ತೀನಿ. ನಮ್ಮ ಪದಾಧಿಕಾರಿಗಳಿಗೆ ಜವಾಬ್ದಾರಿ ತಗೊಳ್ತಾ ಇದ್ದೀನಿ, ಯಾರು ನೆರವೇರಿಸ್ತಾರೆ ಅಂತ ನನ್ನ ಕೈಯಲ್ಲಿತ್ತು ಅಥವಾ ನಮ್ಮ ಶಾ ನಮ್ಮ ಸಂಸದರ ಗೆಲ್ಲುವ ಮುಂಬರುವ ವಿಧಾನ ಸಾರಿ ಲೋಕಸಭೆಯಲ್ಲಿ ಗೆಲ್ಲುವಂತ ಸಂಸದರು ಅವ್ರ ಕೈಯಲ್ಲಿ ಆಗತ್ತೆ ಅಂತ ನೀವು ಹೇಳಿದ್ರೆ ಹಗಲು ರಾತ್ರಿ ನಾನು ಅವ್ರ ಜೊತೆಯಲ್ಲಿ ಇದ್ದು, ಡೇ ಅಂಡ್ ನೈಟ್ ನಾನು ಅವ್ರ ಜೊತೆಯಲ್ಲಿ ಇದ್ದು, ನೀವೆಲ್ಲಾದ್ರೂ ಹೋಗ್ಬೇಕು ಬರ್ಬೇಕು ಅಂತ ನಾನು ನಿಮ್ ಜೊತೆಯಲ್ಲಿ ಬಂದು ಕೈ ಜೋಡಿಸಿ ಈ ಸಮಸ್ಯೆನ ಬಗೆಹರಿಸೋದಕ್ಕೆ ನೂರಕ್ಕೆ ನೂರು ಪಟ್ಟು ನಾನು ಶ್ರಮ ವಹಿಸ್ತೀನಿ ಅಂತ ದೇವರ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ. ನಾನಾಗ್ ನಾನು ಸಾಲ್ವ್ ಮಾಡ್ತೀನಿ ಅಂತಂದ್ರೆ ನಮ್ಗೆ ಆ ಅಧಿಕಾರನೂ ಇಲ್ಲ, ಆ ಒಂದು ಭರವಸೆನೂ ನನ್ನಲ್ಲಿಲ್ಲ. ದಯಮಾಡಿ ನಮ್ಮ ಲೋಕಸಭೆಗೆ ಎಲೆಕ್ಷನ್ ನಿಂತಿರುವಂತ ಮಲ್ಲೇಶ್ ಬಾಬು ಅವ್ರನ್ನ ಕೈ ಬಲಪಡಿಸಿ. ನಿಮ್ಗೂ ಒಂದು ಡೌಟ್ ಐತೆ, ಮುನ್ಸ್ವಾಮಿ ಅವರಿದ್ರು ಏನ್ ಮಾಡಿದ್ರು ಅಂತ, ಕರೆಕ್ಟ್ ಅಲ್ವಾ?
ಮುನ್ಸ್ವಾಮಿ ಅವರು ಬಂದು ಒಂದೇ ರಾತ್ರಿ ನಮ್ಮ ಆಕ್ಷನ್ ಬಂದು ನಿಲ್ಸಿದ್ರು ಅವರು.
ಅದನ್ನೇ
ನಾಳೆ ಬೆಳಗ್ಗೆ ಆಕ್ಷನ್ ಇತ್ತು, ಇವತ್ತು ರಾತ್ರಿ ಬಂದು ನಿಲ್ಸಿದ್ರು ಅವರು. ಆ ವಿಶ್ವಾಸ ನಮ್ಗೆ ಯಾವಾಗ್ಲೂ ಇದೆ.
ಏನ್ ಮಾಡಿದ್ರು ಅಂತ, ಅವ್ರು ಏನ್ ಮಾಡಿದ್ರೆ ತಮ್ಗೆಲ್ಲಾನು ಗೊತ್ತು. ಕಾನೂನು ಚೌಕಟ್ಟಲ್ಲಿ ಹೋರಾಡೋಣ, ಯಾವ ರೀತಿ ಸಹಾಯ ಬೇಕೋ ಆ ರೀತಿ ಸಹಾಯ ಮಾಡ್ಲಿಕ್ಕೆ ಮಲ್ಲೇಶ್ ಬಾಬು ಅವರಾಗಿರ್ಬೋದು, ನಮ್ ಕಡೆಯಿಂದ ಇರ್ಬೋದು. ಈಗ ನಮ್ಗೆಲ್ಲರಿಗಿಂತ ದೊಡ್ಡ ಶಕ್ತಿ ಮಲ್ಲೇಶ್ ಬಾಬು ಅಣ್ಣರೇ ಇರೋದು. ಮಲ್ಲೇಶ್ ಬಾಬು ಅವ್ರ ಕೈ ಬಲಪಡಿಸೋಣ, ನರೇಂದ್ರ ಮೋದಿಜಿಯವರ ಕೈ ಬಲಪಡಿಸೋಣ. ಖಂಡಿತವಾಗ್ಲೂ ಇಷ್ಟೊಂದು ಜನರ ಒಂದು ಕಷ್ಟ ನನಗೆ ನನ್ಗೆ ಅರ್ಥ ಆಗದೆ ದೇವ್ರಿಗೆ ಮುಟ್ಟಂತೆ. ಆ ದೇವರ ಒಂದು ನಿಮ್ಮ ಕಷ್ಟ ನೋಡಿ ಖಂಡಿತವಾಗ್ಲೂ ಒಂದಲ್ಲ ಒಂದ್ ದಿವಸ ವರ ಕೊಡ್ತಾನೆ. ಆ ವರ ಕೊಡೋದು ಯಾರ ಮುಖಾಂತರ ಅಂದ್ರೆ ಮಲ್ಲೇಶ್ ಬಾಬು ಅಣ್ಣ ಅನ್ನೋ ಒಂದು ಮುಖಾಂತರ ನಾನು ವರ ಕೊಡ್ತೇನೆ ಅಂತ ಹೇಳಿ ತಾವೆಲ್ಲರೂ ಮಲ್ಲೇಶ್ ಬಾಬು ಅಣ್ಣಗೆ ಆಶೀರ್ವಾದ ಮಾಡ್ತೀರಾ. ಮಾರ್ಕೆಟ್ ಎಂ ಜಿ ಮಾರ್ಕೆಟ್ ಜನತೆ ನರೇಂದ್ರ ಮೋದಿಜಿಯವರ ಕೈ ಬಲಪಡಿಸ್ತೀರಾ. ಎಂ ಜಿ ಮಾರ್ಕೆಟ್ ಅಂತ ಕ್ಷೇಮಾಭಿವೃದ್ಧಿ ಸಂಘದಲ್ಲಿರುವಂತ ಪದಾಧಿಕಾರಿಗಳು ಎನ್ ಡಿ ಎ ಪಕ್ಷಕ್ಕೆ ಬೆಂಬಲ ಕೊಡ್ತೀರಾ ಅಂತ. ಅದೇ ರೀತಿ ಮುಖ್ಯವಾಗಿ ಭಾರತವನ್ನ ರಕ್ಷಿಸೋ ಕೆಲಸದಲ್ಲಿ ಭಾರತವನ್ನ ಬೇರೊಬ್ಬ ರಾಜ್ಯ ಬೇರೊಬ್ಬ ರಾಷ್ಟ್ರಗಳು ನಮ್ಮನ್ನ ದಾಳಿ ಮಾಡುವಂತದ್ದಿರ್ಬೋದು, ಮತ್ತೊಂದು ಮಾಡುವಂತ ಅಂತ ಒಂದು ವಿಷಯಕ್ಕೆ ತಾವೆಲ್ಲ ಕೈ ಜೋಡಿಸಿ ನರೇಂದ್ರ ಮೋದಿಜಿಯವರು ಬಲಪಡಿಸಿ ಭಾರತವನ್ನ ರಕ್ಷಿಸುತ್ತೀರಾ.